ನಾನು ಶ್ರೀ ತಪೋವಿಧಿ ಆಧ್ಯಾತ್ಮದ ಮೂಲ ಗುರುಗಳಾದಂಥ ಶ್ರೀ ಮಂಜುನಾಥ ಕಾಳಿಂಗ ಗುರೂಜಿ, ಕಾಯ್ದಿಟ್ಟ ಅರಣ್ಯ ನಿವಾಸ. ವಿಷಯ ಏನ ವಿಷಯ ಏನಂದರೆ, ಪ್ರಥಮ ಬಾರಿಗೆ ನರೇಂದ್ರ ಮೋದಿಯವರು ಪ್ರಧಾನಿಯಾದಾಗ ಸಂವಿಧಾನ ಬದಲಾವಣೆ ಮಾಡಬೇಕು ಅಂತ ಅನೇಕ ಸಂಸದರು, ರಾಷ್ಟ್ರೀಯ ಸ್ವಯಂ ಸೇವಾ ಸಂಘದವರು ಹೋರಾಟ ನಡೆಸಿದರು. ಕೆಲ ಕಡೆ ಕೋಮ ಗಲಭೆಗಳಾದವು. ರಾಷ್ಟ್ರೀಯ ಸ್ವಯಂ ಸೇವಾ ಸಂಘದವರು ಭಾರತ ಸಂವಿಧಾನ ಪುಸ್ತಕವನ್ನು, ಗ್ರಂಥವನ್ನು ಬೀದಿಯಲ್ಲಿ ಸುಟ್ಟಾಕಿದರು. ಅದು ನನಗೆ ಗೊತ್ತು. ಸಂವಿಧಾನ ಯಾಕೆ ಬೇಕಾಯಿತು ನಮ್ಮ ದೇಶಕ್ಕೆ ಅನ್ನೋದಾದರೆ, ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ನಮ್ಮ ಬಾ ಸ್ವತಂತ್ರ ಭಾರತ ದೇಶ ಆಯಿತು. ಮಹಾತ್ಮ ಗಾಂಧಿ ನಮ್ಮ ದೇಶಕ್ಕೆ ಒಂದು ಒಳ್ಳೆಯ ಸಂವಿಧಾನ ಬೇಕು ಅಂದು ಲಂಡನ್ ದೇಶಕ್ಕೆ ಹೋಗಿದ್ರಂತೆ. ಲಂಡನ್ ದೇಶಕ್ಕೆ ಹೋದಾಗ ಲಂಡನ್ ದೇಶದಲ್ಲಿ ಕೇಳಿದ್ರಂತೆ, ನಮ್ಮ ದೇಶಕ್ಕೊಂದು ಒಳ್ಳೆಯ ಸಂವಿಧಾನ ಬೇಕು. ಆವಾಗ ಲಂಡನ್ ದೇಶದಲ್ಲಿ ಭೀಮರಾವ್ ಅವರು ಪಿ ಎಚ್ ಡಿ ಮುಗಿಸಿ ಲಂಡನ್ ದೇಶದ ಕೆಲವೊಂದು ತಪ್ಪು ತಗುಲು ಲೋಪದೋಷ ಆಗಿರ್ತಕ್ಕಂಥ ಸಂವಿಧಾನ ತಿದ್ದುಪಡಿ ಮಾಡಿದ್ರಂತೆ ಲಂಡನ್ ದೇಶದ ಸಂವಿಧಾನನ. ಆವಾಗ ಲಂಡನ್ ದೇಶದವ್ರು ಹೇಳಿದಂತೆ, ನಿಮ್ಮ ದೇಶದಲ್ಲಿ ಅದಾನ ವ್ಯಕ್ತಿ, ನಮ್ಮ ದೇಶದ ಕೆಲವೊಂದು ತಪ್ಪು ತಗುಲಾಗಿರ್ತಕ್ಕಂಥ ಲೋಪದೋಷಗಳು ತಿದ್ದ್ಯಾರ ಅವರು ಅಂದಾಗ ಮಹಾತ್ಮ ಗಾಂಧಿ ಹೇಳ್ತಾರಂತೆ, ಯಾರಲ್ಲ ಭೀಮರಾವ್ ಅಂತ, ಅವ್ರ ಹೆಸರು ಭೀಮರಾವ್. ಅವಾಗ ಮರಳಿ ನಮ್ಮ ಭಾರತ ದೇಶಕ್ಕೆ ಗಾಂಧೀಜಿಯವರು ಬರ್ತಾರೆ. ಬಂದಾಗ ಭೀಮರಾವನ ಭೇಟಿ ಮಾಡ್ತಾರೆ ಎಲ್ಲರೂ. ಭೀಮರಾವ್ ಭೇಟಿ ಮಾಡಿದಾಗ ಸಂವಿಧಾನ ಸಭೆ ಕರಡು ಸಮಿತಿ ಸಂವಿಧಾನ ಸಭೆ ಕರೆದು ಭೀಮರಾವ್ನ ಕೇಳ್ತಾರೆ, ಸಂವಿಧಾನ ಹೆಂಗೆ ರಚನೆ ಮಾಡ್ರ, ಯಾವ ರೀತಿ ರಚನೆ ಮಾಡಬೇಕು ಏನಂತಂದೆಲ್ಲ ಭಾರತ ಸಂವಿಧಾನದ ಸಮಿತಿ ಮಾಡಿದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಮಾತು ಕೇಳ್ತಾರೆ ಸಂವಿಧಾನ ರಚನೆ ಮಾಡೋಕೆ. ಮೀಸಲಾತಿ ಅನ್ನೋದು ಅಲ್ಲಿ ಬರ್ತೈತಿ. ಮೀಸಲಾತಿ ಎಲ್ಲಿ ಬರ್ತೈತೆ ಅಂದ್ರೆ ಆ ವಿಷಯದಾಗ ಬರ್ತೈತಿ. ಅದು ಏನಂದ್ರೆ, ನಾನು ಸಂವಿಧಾನ ರಚನೆ ಮಾಡ್ತೇನೆ, ನಮ್ಮದೇ ಆದಂಥ ಒಂದು ರಾಜ್ಯ ಮಾಡಿಕೊಡ್ರಿ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೇಳ್ತಾರಂತೆ. ಮಹಾತ್ಮ ಗಾಂಧಿ ಅದನ್ನು ಒಪ್ಪಲ್ಲಂತೆ. ನೆಹರು, ಮಹಾತ್ಮ ಗಾಂಧಿ, ಸುಭಾಷ್ ಚಂದ್ರ ಬೋಸು, ಸರ್ದಾರ್ ವಲ್ಲಭಾಯ್ ಪಟೇಲ್ ಇವ್ರು ಯಾರೂ ಒಪ್ಪಲ್ಲಂತೆ ಆ ಮಾತು. ಇಲ್ಲ, ನಾವೆಲ್ಲ ಏಕತೆ ಆಗಿರೋನು, ಬೇಡ, ಒಂದು ಪ್ರತ್ಯೇಕ ರಾಜ್ಯ ಬೇಡ ಅಂತ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಹೇಳ್ತಾರಂತೆ. ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಯಾಕೆ ಪ್ರತ್ಯೇಕವಾದಂಥ ರಾಜ್ಯ ಬೇಕು ಅಂತ ಕೇಳಿದ್ರಂದ್ರೆ, ಅಸ್ಪೃಶ್ಯತೆ, ಅಸಮಾನತೆಯಿಂದ ಅವರು ಬಳಲಿದರು, ನೊಂದ್ಕಂದ್ರು. ಅದಕ್ಕೆ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರು ಹೇಳ್ತಾರಂತೆ ಸಂವಿಧಾನ ಸಮಿತಿ ಒಳಗೆ, ನಾವು ಅಸ್ಪೃಶ್ಯರು, ಸಾಕಷ್ಟು ನಾನು ನಿಂದನೆ ಒಳಗಾಗೇನಿ, ಕೆರೆ ಬಾವಿ ಕೂಡ ಯಾರೂ ನಮ್ಮ ದೇಶದಲ್ಲಿ ಮುಟ್ಸ್ಕೊಂಡಿಲ್ಲ, ಹಂಗಾಗಿ ನಮ್ಮದೇ ಆದಂಥ ಸಪ್ರೇಟ್ ರಾಜ್ಯ, ನಮ್ಮದೇ ಆದಂಥ ಒಂದು ಪ್ರತ್ಯೇಕ ರಾಜ್ಯ ಮಾಡ್ಕೊಂತೇವೆ ನಾವು ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರಂತೆ. ಇಲ್ಲ ಅಂತಂದು ಅವರು ಯಾರೂ ಒಪ್ಪಲ್ಲಂತೆ. ಗಾಂಧಿ ಆಗಲಿ, ಮಹಾತ್ಮ ಗಾಂಧಿ ಆಗಲಿ, ನೆಹರು ಆಗಲಿ, ಸುಭಾಷ್ ಚಂದ್ರ ಬೋಸ್ ಆಗಲಿ ಯಾರೂ ಒಪ್ಪಲ್ಲಂತೆ. ನಾವೆಲ್ಲ ಏಕತೆ ಆಗಿರೋನು ಅಂತ ಅವ್ರು ಹೇಳ್ತಾರಂತೆ. ಹೇಳಿದಾಗ ಅಂಬೇಡ್ಕರ್ ಮತ್ತೊಂದು ಮಾತು ಇಕ್ತಾರಂತೆ, ನಮ್ಮದೇ ಆದ ರಾಜ್ಯ ಮಾಡಿ ಕೊಡದೆ ಹೋದರೆ ನಮಗಾದ ಒಂದು ಮೀಸಲಾತಿ ಬೇಕು ಅಂತ ಹೇಳ್ತಾರಂತೆ. ಮೀಸಲಾತಿ ಅನ್ನೋದು ಅವಾಗ ಬರ್ತೈತಿ. ಅದು ಏನಂದಾಗ ಆ ಸಂವಿಧಾನ article section S C, S T, general, O B C category ಮಾಡೋದು ಅವಾಗ. ಮೀಸಲಾತಿ ಅನ್ನೋದು ಯಾವಾಗ ಬಂತು? ಆವಾಗ ಬಂತು. ಅದನ್ನು ಜನ ಅರ್ಥ ಮಾಡ್ಕೋಬೇಕು. ಬಡತನದಲ್ಲಿ ಇರ್ತಕ್ಕಂಥವ್ರು ಎಸ್ ಸಿ ಸಿ ಕ್ಯಾಟಗಿರಿ ಜನಗಳು. ಹಾಗಾಗಿ ನಮ್ಮದೇ ಆದ ಒಂದು ರಾಜ್ಯ ಮಾಡಿಕೊಟ್ಬಿಡ್ರಿ, ನಾವು ಇದ್ದರೆ ಇರಲಿ ಸತ್ತರ ಸಾಯಲಿ, ನಿಮ್ಮ ಕಣ್ಣೆದುರು ನಾವು ಇರೋದಿಲ್ಲ, ನಿಮ್ಮಿಂದ ನಾವು ದೂರ ಇದ್ಬಿಟ್ರೆ ನಮಗೆ ತೊಂದರೆ ಆಗೋದು ತಪ್ತೈತಿ, ನಾವು ಹೆಂಗೆ ಬದುಕ್ಯಂತೇವೆ ಅಂತಂದು ಪ್ರತ್ಯೇಕವಾದಂಥ ರಾಜ್ಯ ಮಾಡಿಕೊಡಿ ಮಾಡ್ಕೊಂತಾನೆ ಅಂತ ಹೇಳಿದ್ರಂತೆ ಸಂವಿಧಾನ ಸಮಿತಿ ಒಳಗೆ ಯಾರು? ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರು. ಆಕಸ್ಮಿಕವಾಗಿ ಮಹಾತ್ಮ ಗಾಂಧಿ, ನೆಹರು, ಸುಭಾಷ್ ಚಂದ್ರ ಬೋಸು ಸಂವಿಧಾನ ಸಮಿತಿ ಒಪ್ಪಿದ್ರೆ ಇವತ್ತು ಒಪ್ಪಿದ್ರೆ ಅಂಬೇಡ್ಕರ್ ಅವ್ರ ಕನಸು ಇನ್ನೊಂದಿತ್ತು, ಆ ರಾಜ್ಯ ನಾನು ಆಳ್ಬೇಕು, ಚುನಾವಣೆಯಲ್ಲಿ ಗೆದ್ದು ಆ ರಾಜ್ಯದ ಸಿ ಎಮ್ ಮುಖ್ಯಮಂತ್ರಿ ನಾನು ಆಗ್ಬೇಕು, ಅಲ್ಲಿ ಮುಖ್ಯಮಂತ್ರಿಯಾಗಿ ಈ ದೇಶದ ಪ್ರಧಾನಮಂತ್ರಿನ ಆಗ್ಬೋ ಆಗ್ಬೋದು ನಾನು ಅನ್ನೋ ಒಂದು ಆಸೆ ಆಕಾಂಕ್ಷೆ ಇಟ್ಕೊಂಡಿರ್ತಾರೆ. ಯಾರು? ಅಂಬೇಡ್ಕರ್. ಆದರೂ ಅದು ಸಂವಿಧಾನ ಸಮಿತಿ ಒಪ್ಪಲಾರಕ್ಕೆ ಮೀಸಲಾತಿ ಬೇಕು ನಮಗೆ, ಹಾಗಾದರೆ ನಮ್ಮದೇ ಆದ ರಾಜ್ಯ, ಪ್ರತ್ಯೇಕ ರಾಜ್ಯ ಮಾಡಿಕೊಡದೇ ಇದ್ದರೆ ನಮ್ಮದೇ ಆದಂಥ ನಮಗೆ ಮೀಸಲಾತಿ ಬೇಕು ಅಂದಾಗ ಆ ಮೀಸಲಾತಿಗೆ ಸಂವಿಧಾನ ಸಮಿತಿ ಒಪ್ಕೊಂತೈತಿ. ಒಪ್ಪಿಗೆನಿಂದೆ ಅದಕ್ಕೆ ಸೈನ್ ಹಾಕ್ಸ್ಕೊಂಡು S C S T general O B C category ಮಾಡಿದರು. ಇವತ್ತು ಕೂಡ ನಾನು ರಾಷ್ಟ್ರೀಯ ಸ್ವಯಂ ಸೇವಾ ಸಂಘದವರಿಗೆ ಹೇಳೋದೇನೆಂದರೆ, ಅಥವಾ ಹಿಂದೂ ಪರ ಸಂಘಟನೆಗಳಿಗೆ ಹೇಳೋದೇನೆಂದರೆ, ಸಂವಿಧಾನ ಬದಲಾವಣೆ ಮಾಡ್ಬೇಕಂದ್ರೆ ಐತಲ್ಲ, ಮತ್ತೆ ಪ್ರತ್ಯೇಕ ರಾಜ್ಯ ಮಾಡಿಕೊಡ್ಬೇಕಾಕತಿ. ಸಂವಿಧಾನ ಒಂದು ವೇಳೆ ಬದಲಾವಣೆ ಮಾಡೋಕ್ಕೋದ್ರೆ ಜಮ್ಮು ಕಾಶ್ಮೀರನ ಪಾಕಿಸ್ತಾನಕ್ಕೆ ಬಿಟ್ಕೊಡ್ಬೇಕು. ಎರಡನೇದು ಏನಂದ್ರೆ, ಕೆಲ ರಾಜ್ಯಗಳು ಚೀನಾಕ್ಕೆ ಅರುಣಾಚಲ ಪ್ರದೇಶ ಹೋದ್ರೂ ಹೋಗ್ಬೋದು, ಅರುಣಾಚಲ ಪ್ರದೇಶಕ್ಕೆ ಹೋದ್ರೂ ಹೋಗ್ಬೋದು, ಹೇಳೋಕ್ಕಾಗಲ್ಲ. ಆದ ನಂತರ ದಲಿತರಿಗೆ ದಲಿತರಿಗೆ ಪ್ರತ್ಯೇಕ ರಾಜ್ಯ ಮಾಡಿಕೊಟ್ಟು ಆದ ನಂತರ ಸಂವಿಧಾನನ ಹೊಸ ಸಂವಿಧಾನನ ರೂಪಿಸ್ಕೋಬೋದು. ಇಷ್ಟು ನಿರ್ಬಂಧನೆಗಳು ಸಂವಿಧಾನ ಬದಲಾವಣೆ ಮಾಡೋಕ್ಕೋದ್ರೆ ಮುಂದೆ ಬರ್ತವೆ. ಇನ್ನೊಂದು ವಿಷಯ ಏನಂದರೆ, ಸಂವಿಧಾನ ಬದಲಾವಣೆ ಈಸಿಯಾಗಿ ಮಾಡ್ಬೋದು ಅಂತ ನಮ್ಮ ರಾಷ್ಟ್ರೀಯ ಸ್ವಯಂ ಸೇವಾ ಸಂಘದವ್ರು ತಿಳ್ಕೊಂಡಿರ್ಬೋದು ಅಥವಾ ಹಿಂದೂ ಪರ ಸಂಘಟನೆಗಳು ತಿಳ್ಕೊಂಡಿರ್ಬೋದು. ಸಂವಿಧಾನ ಬದಲಾವಣೆ ಮಾಡ್ಬೇಕಂದ್ರೆ ಐತಲ್ಲ, ಅವತ್ತಿನ ದಿವಸ ರಾಷ್ಟ್ರಪತಿಗಳಿಗೂ ಸಮೇತನೂ ಬೆಲೆ ಇರಲ್ಲ. ಅಮೇರಿಕ ಸೇನೆನೂ ಬಂದು ಇಳಿಬೋದು ಭಾರತಕ್ಕೆ. ಭಾಳ ಯೋಚನೆ ಮಾಡಿ ಮಾತಾಡ್ಬೇಕು ಯಾರಲ್ಲಿ ಸಂವಿಧಾನದ ಬಗ್ಗೆ ಮಾತಾಡ್ಬೇಕಂದ್ರೆ. ಸಂವಿಧಾನ ಬದಲಾವಣೆ ಆಗ್ಬೇಕಂದ್ರೆ ವಿಶ್ವಸಂಸ್ಥೆಯ ಅಮೇರಿಕ ಸೇನೆ ಭಾರತಕ್ಕೆ ಬರ್ಬೋದು. ವಾಯುಪಡೆ ಸೇನೆ, ಭೂಸೇನೆ, ಜಲಸೇನೆ.
ಅಷ್ಟು ಸುಲಭ ಅಲ್ಲ. ಇದನ್ನು ಸಂವಿಧಾನ ಬಗ್ಗೆ ಮಾತೆತ್ತಿ ಮಾತಾಡೋರು ಯೋಚನೆ ಮಾಡಬೇಕು. ಎರಡನೇದು ಏನಂದ್ರೆ, ಸಮಸ್ಯೆ ಇದ್ದಲ್ಲಿ ರಾಷ್ಟ್ರಪತಿ ಮನವಿ ಸಲ್ಲಿಸ್ರಿ. ಹಿಂಗೆ ಸಮಸ್ಯೆ ಐತೆ ನಮಗೆ ಕಾನೂನಿನಲ್ಲಿ, ಈ ಸಂವಿಧಾನದಿಂದ ಇಂಥದ್ದು ಪಡ್ಕೊಳಬೇಕು ನಾವು ಅನ್ನೋದಿದ್ರೆ ರಾಷ್ಟ್ರಪತಿ ಮನವಿ ಸಲ್ಲಿಸ್ರಿ, ರಾಜ್ಯಪಾಲ ಮನವಿ ಸಲ್ಲಿಸ್ರಿ, ರಾಷ್ಟ್ರಪತಿ ಮನವಿ ಸಲ್ಲಿಸ್ರಿ, ಮುಖ್ಯಮಂತ್ರಿ ಮನವಿ ಸಲ್ಲಿಸ್ರಿ, ಪ್ರಧಾನಮಂತ್ರಿ ಮನವಿ ಸಲ್ಲಿಸ್ರಿ, ಹೈಕೋರ್ಟಿಗೆ ಮನವಿ ಸಲ್ಲಿಸ್ರಿ, ಸುಪ್ರೀಂ ಕೋರ್ಟಿಗೆ ಮನವಿ ಸಲ್ಲಿಸ್ರಿ. ಅದು ಸರಿಯಾದ ದಾರಿ. ಅದನ್ನು ಬಿಟ್ಟು ನಮಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಅದಾರ, ನಾವು ಏನು ಬೇಕಾದ್ರೂ ಮಾಡಿದ್ರೆ ನಡೀತೈತೆ ಅಂದ್ರೆ ಐತಲ್ಲ, ನರೇಂದ್ರ ಮೋದಿಯವ್ರನ್ನ ತಗೊಂಡು ಅಂಡಮಾನ್ ನಿಕೋಬಾರ್ ಜೈಲಿಗೆ ಹಾಕ್ತಾರೆ. ಇದನ್ನು ಯೋಚನೆ ಮಾಡಬೇಕು. ಎಲ್ಲರಿಗೂ ಶುಭವಾಗಲಿ, ಸಕಲ ಸಹಜೀವಿಗಳಿಗೂ ಶುಭ ಉಂಟಾಗಲಿ ಅಂದು ಶ್ರೀ ತಪಸ್ವಿನಾಥ ಸ್ವಾಮಿಯಲ್ಲಿ ಸಂಕಲ್ಪ ಮಾಡ್ಕೊತಾನೆ. ಎಲ್ಲರಿಗೂ ಶುಭವಾಗಲಿ. ಎಲ್ಲರೂ ಸಂವಿಧಾನನ ಗೌರವಿಸ್ಬೇಕು, ಸಂವಿಧಾನದ ಬಗ್ಗೆ ಯೋಚನೆ ಮಾಡಬೇಕು. ಎಲ್ಲರಿಗೂ ಒಳ್ಳೆಯದಾಕತಿ. ಎಲ್ಲರಿಗೂ ಶುಭವಾಗಲಿ.